ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ. ಇನ್ಮುಂದೆ ಈ ಘೋಷಣೆಯಲ್ಲಿ ಸಣ್ಣದೊಂದು ಬದಲಾವಣೆ ಮಾಡಿಕೊಳ್ಳಬಹುದು. ಈ ಸಲ ಕಪ್ ನಮ್ದು. ಹೌದು, ಕೋಟಿ ಕೋಟಿ ಅಭಿಮಾನಿಗಳ ಕನಸು ನನಸಾಗಿದೆ. 16 ವರ್ಷದ ವನವಾಸ ಕೊನೆಗೂ ಅಂತ್ಯಗೊಂಡಿದೆ. ಜಗತ್ತಿನ ಅತ್ಯಂತ ಲಾಯಲ್ ಅಭಿಮಾನಿಗಳಿಗೆ ಕೊನೆಗೂ ಕುಣಿದು ಕುಪ್ಪಳಿಸುವ ಸುವರ್ಣ ಗಳಿಗೆ ಬಂದಾಗಿದೆ. 16 ವರ್ಷದ ತಪಸ್ಸಿಗೆ ಫಲ ಸಿಕ್ಕಿದೆ. ಐಪಿಎಲ್ ಇತಿಹಾಸದಲ್ಲಿ ಚರಿತ್ರೆಯೊಂದು ಸೃಷ್ಟಿಯಾಗಿದೆ. ಇನ್ಮುಂದೆ ಎದೆಯುಬ್ಬಿಸಿ ಹೇಳಬಹುದು, ನಾವು ಕೂಡ ಕಪ್ ಗೆದ್ದಿದ್ದೇವೆ. ಹೌದು, ನಮ್ಮ ಹುಡುಗಿಯರು ಕೋಟಿ ಕೋಟಿ ಅಭಿಮಾನಿಗಳ ಕನಸನ್ನ ನನಸು ಮಾಡಿದ್ದಾರೆ. RCB RCB ಅನ್ನುವ ಕೂಗು ಮುಗಿಲು ಮುಟ್ಟಿದೆ. ರಿಚಾ ಘೋಷ್ ಕವರ್ಸ್ ಮೇಲೆ ಬೌಂಡ್ರಿ ಬಾರಿಸ್ತಾ ಇದ್ದಂತೆ RCB ಅಭಿಮಾನಿಗಳ ಕಣ್ಣಿನಿಂದ ಆನಂದ ಬಾಷ್ಪ ಜಿನುಗಿತ್ತು. RCB ಅಭಿಮಾನಿಗಳು ಆ ಕ್ಷಣದಲ್ಲಿ ಬೇರೆಯದ್ದೇ ಲೋಕಕ್ಕೆ ಹೋಗಿದ್ರು. ಅದು ಹಿಂದೆಂದೂ ಕಾಣದ ಲೋಕ, ಅದು ಸಂತೋಷ ಸಂಭ್ರಮದ ಲೋಕ. ಗೇಲಿ ಮಾಡ್ತಾ ಇದ್ದವರಿಗೆ ಇನ್ಮುಂದೆ ತಿರುಗೇಟು ಕೊಡುವ ಲೋಕ ಅದು. ಇನ್ಮುಂದೆ ಯಾರು ಕೂಡ RCBಗೆ ಈ ಬಗ್ಗೆ ಹೀಯಾಳಿಸುವಂತಿಲ್ಲ. ನಮ್ಮ ಹುಡುಗಿಯರು ಅಭಿಮಾನಿಗಳಿಗೆ ಅಂಥದ್ದೊಂದು ಗಿಫ್ಟ್ ಕೊಟ್ಟು ಬಿಟ್ಟಿದ್ದಾರೆ. 17 ಮಾರ್ಚ್ 2024 ಇದು RCB ಪಾಲಿಗೆ ಬಂಗಾರದ ದಿನ. ಜೆರ್ಸಿಯಲ್ಲಿರುವ ಬಂಗಾರದ ಅಕ್ಷರಗಳಂತೆ ಈ ದಿನವನ್ನ ಕೂಡ ಬಂಗಾರದ ಅಕ್ಷರದಲ್ಲಿ ಬರೆಯಬೇಕು. ಕಳೆದ ಬಾರಿ ಹೀನಾಯವಾಗಿ ಗ್ರೂಪ್ ಸ್ಟೇಜ್ನಿಂದಲೇ ಹೊರಬಿದ್ದಿದ್ದ ನಮ್ಮ ಮುದ್ದು ಹುಡುಗಿಯರು ಈ ಬಾರಿ ಕಪ್ ಎತ್ತಿಬಿಟ್ಟಿದ್ದಾರೆ. ಈ ಮೂಲಕ ಹುಡುಗರಿಂದ ಸಾಧಿಸಲು ಸಾಧ್ಯವಾಗದ್ದನ್ನ ಹುಡುಗಿಯರು ಸಾಧಿಸಿ ತೋರಿಸಿದ್ದಾರೆ. ಎರಡನೇ ಪ್ರಯತ್ನದಲ್ಲೇ WPL cup ಎತ್ತಿ ಹಿಡಿದಿದ್ದಾರೆ. ದೆಹಲಿಯ ಅರುಣ್ ಜೇಟ್ಲಿ ಸ್ಟೇಡಿಯಂನಲ್ಲಿ ನಡೆದ ಪಂದ್ಯದಲ್ಲಿ ಟಾಸ್ ಡೆಲ್ಲಿ ಕ್ಯಾಪಿಟಲ್ಸ್ ಪಾಲಾಯಿತು. ನಾಯಕಿ ಮೆಗ್ ಲ್ಯಾನಿಂಗ್ ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡ್ರು. ಇನ್ನಿಂಗ್ಸ್ ಆರಂಭಿಸಿದ ಡೆಲ್ಲಿಗೆ ಭರ್ಜರಿ ಆರಂಭ ಸಿಕ್ತು. ಶಫಾಲಿ ವರ್ಮಾ RCB ಬೌಲರ್ಗಳ ಮೇಲೆ ಅಕ್ಷರಶಃ ಸವಾರಿ ಮಾಡಿದ್ರು. ಮೈದಾನದಲ್ಲಿ ಬೌಂಡರಿ ಸಿಕ್ಸರ್ಗಳ ಸುರಿಮಳೆಗೈದ್ರು. 5 ಓವರ್ನಲ್ಲಿ ಡೆಲ್ಲಿ ಅಂಕಪಟ್ಟಿಯಲ್ಲಿ 50 ರನ್ ದಾಖಲಾಗಿತ್ತು. ಶಫಾಲಿ ಅಂತೂ ರಣಚಂಡಿಯಂತೆ ಆರ್ಭಟ ಮಾಡ್ತಾ ಇದ್ಲು. RCB ಬೌಲರ್ಗಳನ್ನ ಅಟ್ಟಾಡಿಸಿ ಹೊಡಿತಾ ಇದ್ಲು. ತನ್ನ ಎಂದಿನ ಶೈಲಿಯಲ್ಲೇ ಬ್ಯಾಟ್ ಬೀಸಿದ ಶಫಾಲಿ ಆಗಲೇ 3 ಚೆಂಡುಗಳನ್ನ ಸಿಕ್ಸರ್ ಗೆರೆ ದಾಟಿಸಿ ಆಗಿತ್ತು. ಹೀಗೆ 27 ಎಸೆತದಲ್ಲಿ 44 ರನ್ ಗಳಿಸಿದ್ದ ಶಫಾಲಿಯ ಆಟಕ್ಕೆ ಬ್ರೇಕ್ ಹಾಕಿದ್ದು ಮೊಲಿನೆಕ್ಸ್. ಇದೊಂದು ವಿಕೆಟ್ ಪಂದ್ಯದ ಚಿತ್ರಣವನ್ನೇ ಬದಲಾಯಿಸಿ ಬಿಡುತ್ತೆ. ಅದೇ ಓವರ್ನಲ್ಲಿ ಜೆಮಿಮಾ ರಾಡ್ರಿಗೇಸ್ ಮತ್ತು ಅಲಿಸ್ ಕ್ಯಾಪ್ಸಿ ಔಟ್ ಆದ್ರು. ಅನಗತ್ಯ ಶಾಟ್ ಬಾರಿಸಲು ಹೋಗಿ ವಿಕೆಟ್ ಒಪ್ಪಿಸಿದ್ರು. ಇಲ್ಲಿಂದ ಡೆಲ್ಲಿ ಮತ್ತೆ ಮೇಲೇಳಲೇ ಇಲ್ಲ. ಒಂದು ಹಂತದಲ್ಲಿ 64 ರನ್ಗೆ ನೋಲಾಸ್ ಆಗಿದ್ದ ಡೆಲ್ಲಿ ಕೊನೆಗೆ ಗಳಿಸಿದ್ದು ಕೇವಲ 113 ರನ್ಗಳನ್ನ ಮಾತ್ರ. ಅದರಲ್ಲೂ ಕನ್ನಡತಿ ಶ್ರೇಯಾಂಕ ಪಾಟೀಲ್ ಸ್ಪಿನ್ ಮ್ಯಾಜಿಕ್ಗೆ ತತ್ತರಿಸಿದ ಡೆಲ್ಲಿ ದಾಂಡಿಗರು ಪೆವಿಲಿಯನ್ ಪರೇಡ್ ಮಾಡಿದ್ರು. 3.3 ಓವರ್ ಬೌಲಿಂಗ್ ಮಾಡಿದ ಶ್ರೇಯಾಂಕ ಕೇವಲ 12 ರನ್ ನೀಡಿ 4 ವಿಕೆಟ್ ಬೇಟೆಯಾಡಿದ್ರು. 114 ರನ್ಗಳ ಗುರಿಯನ್ನ ಬೆನ್ನಟ್ಟಿದ ಆರ್ಸಿಬಿಗೂ ಉತ್ತಮ ಆರಂಭ ಸಿಕ್ತು. ಸೋಫಿ ಡಿವೈನ್ ಮತ್ತು ಸ್ಮೃತಿ ಮಂಧಾನ ಮೊದಲ ವಿಕೆಟ್ಗೆ 49 ರನ್ ಸೇರಿಸಿದ್ರು. ಡಿವೈನ್ 32 ರನ್ ಗಳಿಸಿ ಔಟ್ ಆದ್ರು. ಮಂದನ 31 ರನ್ ಬಾರಿಸಿ ನಿರ್ಗಮಿಸಿದ್ರು. ಎಲಿಸಾ ಪೆರಿ ಮತ್ತು ರಿಚಾ ಘೋಷ್ ಅಂತಿಮವಾಗಿ ಇನ್ನು 3 ಎಸೆತಗಳು ಬಾಕಿ ಇರುವಂತೆ 2 ವಿಕೆಟ್ ಕಳೆದುಕೊಂಡು ಗೆಲುವಿನ ಬಾವುಟ ಹಾರಿಸಿದರು. ಪೆರಿ ಅಜೇಯ 35 ಮತ್ತು ರಿಚಾ ಅಜೇಯ 17 ರನ್ ಗಳಿಸಿದ್ರು. ಅದೇನೇ ಇರಲಿ, ಕೊನೆಗೂ ಕಪ್ ನಮ್ಮದಾಗಿದೆ. ಕೇವಲ ಕಪ್ ಮಾತ್ರ ನಮ್ಮದಲ್ಲ, ಪರ್ಪಲ್ ಕ್ಯಾಪ್ ಕೂಡ ನಮ್ದು, ಆರೆಂಜ್ ಕ್ಯಾಪ್ ಕೂಡ ನಮ್ದು, ಫೇರ್ ಪ್ಲೇ ಅವಾರ್ಡ್ ಕೂಡ ನಮ್ದು, ಎಮರ್ಜಿಂಗ್ ಪ್ಲೇಯರ್ ಅವಾರ್ಡ್ ಕೂಡ ನಮ್ದು, electrical striker of the match ಕೂಡ ನಮ್ದು, ಪ್ಲೇಯರ್ ಆಫ್ the match ಕೂಡ ನಮ್ದೇ. ಈಗ ಕಪ್ ನಮ್ಮದಾಗಿದೆ. ಹುಡುಗಿಯರು ಕಪ್ ಗೆದ್ದಾಗಿದೆ. ಇನ್ನೇನಿದ್ರು ಹುಡುಗರ ಸರದಿ. ಬರೆದಿಟ್ಕೊಳ್ಳಿ, IPL ನಲ್ಲೂ ಕೂಡ ಈ ಬಾರಿ ಕಪ್ ನಮ್ದೇ. ಏನಂತೀರಾ? ಕಾಮೆಂಟ್ ಮಾಡಿ.